ಅದು ರದ್ದಾಗಿ ಹೋಗತ್ತೆ. ಈಗ BPL card ಮಾಡಿಬಿಟ್ರೆ ಅದು ಸಮಸ್ಯೆ ಏನೋ ಹೊತ್ನ್ಯಾಗ ಇನ್ನು ಇಂಥವೆಲ್ಲ ತಗೊಂಡು ಬಡವ್ರನ್ನ ಇದು ಅದಾರ, ಅವ್ರು ಬಿಡ್ತಾರ, ದುಡ್ಕೊಂಡಿದ್ದಾರ ಮೇಲೆ ಯಾಕೆ ಇವ್ರು ಹೇಳ್ತಾರ?
ಅವರು ಕೂಡ BPL card ಹೊಂದಿದ್ದಾರೆ. ಆದ್ರೆ ಬಡವರ ಮೇಲೆ, ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡೆಯುವಂಥದ್ದು, ಬ್ರಹ್ಮಾಸ್ತ್ರ ಬಿಡುವಂಥದ್ದು ಇದ್ಯಾವ ನ್ಯಾಯ ಸರ್ಕಾರ ಅನ್ನುವಂಥ ಆಕ್ರೋಶ ಆಗ್ತಿದೆ ಜನರು.
ಸ್ವಲ್ಪ ನಿಂತ್ಕೊಂಡ್.
ರೇಷನ್ ಕಾರ್ಡ್ ಹೇಳ್ರಿ, ಏನ್ ಸಮಸ್ಯೆ ಆಗಿದೆ ಸರ್?
ಈ ತಿಂಗಳ ರೇಷನ್ ಕೊಡಬೇಕ್ರಿ. ಹಾಂ ರೀ, ಫುಡ್ ಆಫೀಸ್ನವ್ರಿಗೆ ಹೌದಾ? ನಮಗೆ ಈ ತಿಂಗಳ ಮಾತ್ರ ರೇಷನ್ ಬೇಕು, ಇಲ್ಲ
ರದ್ದು ಮಾಡ್ರನ್ರಿ?
ರದ್ದು ಮಾಡ್ಯಾರ.
ಅಲ್ಲಿ ಏನ್ ಕಾರಣ ಸರ್? ಯಾವ ಕಾರಣಕ್ಕೆ ರದ್ದು ಮಾಡ್ರಿ?
ಆದಾಯ ಅದ್ರ ಸಂಬಂಧ ರದ್ದು ಮಾಡಂತ ಅಂತ ಏನ್ ಹೇಳಿಲ್ಲ. ಈಗ ನಾವ್ ಏನ್ ಮಾಡ್ಬೇಕ್ರಿ? ಈ ತಿಂಗಳ ನಾವ್ ಏನ್ 150ರಿಂದ 300 ರೂಪಾಯಿ ನಾವು ದುಡಿಯಾಕ ಹೋಗೋರು. ನಾವ್ ಏನ್ ಮಾಡ್ಬೇಕು ಹೇಳಿ? ನಾವು ಹೋರಾಟ ಮಾಡ್ತೀವಿ.
ಇನ್ನು ಈ ಕಡಿಮೆ ಜನ ಬಂದೈತ್ರಿ, ರದ್ದು ಗೊತ್ತಾಗಿಲ್ಲ. ಆಮೇಲೆ ಬಂದ್ರ ಅಂದ್ರೆ ಸಾವಿರಾರು ಮಂದಿ ಕೂಡ್ತಾರ. ಕೂಡಿದ ಮೇಲೆ ನಾವು ರೋಡ್ ಬಂದ್ ಮಾಡಿ ಹೋರಾಟ ಮಾಡ್ಬೇಕಾಗುತ್ತೆ ಅಷ್ಟೇ.
ನಮಗೇನಿದ್ರು ನಾವು
ಒಂದ್ ಸ್ವಲ್ಪ ಮುಂದೆ ಬರಮ್ಮ, ಒಂದ್ ಸ್ವಲ್ಪ ಎತ್ತ ಮ್ಯಾಗ ಹಿಡ್ಕೊಡ್ರಿ.
ಹೇಳ್ರಿ, ಬರೀ ಬಾಡಿಗೆನೆ 8-8 ಸಾವಿರ ಬಾಡಿಗೆ ಅದಾವ ಸರ್, 6,000 ಬಾಡಿಗೆ ಅದಾವ ಸರ್.
10ರಿಂದ 15,000 ರೂಪಾಯಿ ಹುಡುಗರು ಫೀಸ್ ಉಂಟಾವು ಸ್ಕೂಲಿನ, ಹೌದಾ?
ದುಡ್ಕೊಂತಿರ್ಬೇಕಾ ಏನ್ ಬರೀ ಅಲ್ಲಿ ಇಲ್ಲಿ ಏನಾರ ಮಾಡ್ಕೊಂಡು ಅಡ್ಡಾಡ್ಬೇಕು ಸರ್?
ಹುಡುಗರು ಸಾಲಿ ಫೀಸ ಈ ನಮೂನೆ ಅದಾವ ನಮ್ಮ ಡೊನೇಷನ್ ಏನ್ ಮಾಡ್ಬೇಕು? ಅದನ್ನ ಹುಡುಗರಿಗೆ ಏನ್ ಕಲಿಸ್ಬೇಕು? ಏನಿಲ್ಲ. ಏನಿದ್ರು ಗ್ಯಾರಂಟಿ ಯೋಜನೆ ಎಲ್ಲ ಬಂದ್ ಮಾಡಿ.
ಅದ್ರ ಸಲುವಾಗಿ ಆಗೈತೇನ್ರಿ?
ಅದ್ರ ಸಲುವಾಗಿ ಆಗಾಕ ಕುಂತಿದ್ದು ಸರ್ ಇದು. ಹೆಣ್ಮಕ್ಳು ಆಧಾರ್ ಕಾರ್ಡ್ ತೋರಿಸಿ ಹೋಗ್ಬೇಕು, ಗಂಡು ಮಕ್ಕಳು ರೊಕ್ಕ ಕೊಟ್ಟು ನಿಂತು ಹೋಗ್ಬೇಕು.
ಹೆಣ್ಮಕ್ಳು ಡಬಲ್
ಎಲ್ಲ ದೊಡ್ಡ ಕಷ್ಟ ಐತ್ರಿ.
ಗ್ಯಾರಂಟಿ ಯೋಜನೆ ಯಾರು ಮಾಡಂತಂದ್ರು? ಗ್ಯಾರಂಟಿ ಯೋಜನೆ ಬೇಡ ನಮಗೆ, ಬಂದ್ ಮಾಡಿಬಿಡಿ.
ಲೂಟಿ ಮಾಡಾಕ ನಿಂತಾರ ಒಟ್ಟಿನಾಗ ಅವರು ಪೂರಾ. ಒಂದು ಯೋಜನೆ ಕೊಡುದು 10 10 ಕಡೆ ಎಲ್ಲಾ ಕಡೆ ಒಳ್ಳೇದ್ ಮಾಡಕ್ ಯಾರಿಗೂ ಬಂದಿಲ್ಲ.
ಹಲೋ,
ಎಲೆಕ್ಷನ್ ಟೈಮ್ ಮನೆಗೆ ಬರ್ತಾರ ಅಂತ ಹೇಳ್ತಾರ ನಮ್ಮವ್ರು. ಮತ್ತೆ
ಮನೆಗೆ ಬರ್ತಾರ್ರಿ ಎಲೆಕ್ಷನ್, ಹಾಕ್ರಿ ಹಾಕ್ರಿ ಅಂತ ಹೇಳಿ. ಮತ್ತೆ ತಿರುಮಲ ಮರ್ದನ ಯಾವನು ಬರೋಲ್ಲ.
ಯಾವುದೇ ರೋಡ ಒಂದು ಇದನ್ನ ಆಗಲ್ರಿ.
ಅಧಿಕಾರಕ್ಕೆ ಆಮೇಲೆ ಈಗ ಅದು ಬಂದ್ ಮಾಡ್ತೀನಿ, ಇದು ಬಂದ್ ಮಾಡ್ತೀನಿ, ಮತ್ತೆ ದುಡಿಬೇಕಾ ಏನು ಸುಮ್ ಕಟ್ಟಿಡ್ಬೇಕು ಸರ್ ಹೆಚ್ಚ ಗಿಚ್ಚನು.
ಅಲ್ರಿ, BPL card ಎಷ್ಟು?
ನಾವು ನೇಕಾರ ಸರ್, ದುಡಿಬೇಕು, ಮನೆ ನಡಿಬೇಕು ಸರ್. 50-60 ಸಾವಿರ ಗಟ್ಟಲೆ ಪಗಾರ, 60,000 ಗಟ್ಟಲೆ ಪಗಾರ ಇಲ್ಲ ಸರ್.
ಹಂಗೆ ನಿಂದ್ರಕ್.
Gadaga ನಗರದಲ್ಲಿ
ಈಗ ಇಲ್ಲೇ ಐತಿ, BPL ರದ್ದು ಮಾಡ್ಯಾರ. ಆಫೀಸ್ಗೆ ಹೋಗಿ ಕೇಳ್ರಿ ಅದು. ಮುಂದೆ ನಮ್ಗೆ ಏನಾರ ದೊಡ್ಡದ ಸಮಸ್ಯೆ ಬಂತಂದ್ರ ಅದು ರದ್ದಾಗಿ ಹೋಗತ್ತೆ. ಈಗ APL card ಮಾಡಿಬಿಟ್ರೆ ಅದು ರದ್ದಾಗಿ ಹೋಗತ್ತೆ. ಅವ್ರು ಬಿಡ್ತಾರ, ದುಡ್ಕೊಂಡ್ ತಿನ್ನೋರ್ ಮೇಲೆ ಯಾಕೆ ಇವ್ರು ಹೇಳ್ತಾರ ಅಂತ.
ಅವರು ಕೂಡ BPL card ಹೊಂದಿದ್ದಾರೆ. ಆದ್ರೆ ಬಡವರ ಮೇಲೆ, ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡೆಯುವಂಥದ್ದು, ಬ್ರಹ್ಮಾಸ್ತ್ರ ಬಿಡುವಂಥದ್ದು ಅನ್ನೋದು ಧಿಕ್ಕಾರ ಅನ್ನುವಂಥ ಆಕ್ರೋಶ ಇಲ್ಲಿ ಜನರು ವ್ಯಕ್ತಪಡಿಸಿದ್ದಾರೆ. ಕ್ಯಾಮರಾಮನ್ ಜೊತೆ
ನಮಗೆ ಈ ತಿಂಗಳ ರೇಷನ್ ಕೊಡಬೇಕ್ರಿ. ಹಾಂ ರೀ, ಫುಡ್ ಆಫೀಸ್ನವ್ರಿಗೆ ನಾವು ಹೋದೆ ಅಂತಂದ್ರೆ ನಮ್ಗೆ ರೇಷನ್ ಕೊಡವಲ್ರು. ಈಗ ನಾವು ಮುಂದೆ ಏನು ಮಾಡ್ಬೇಕು? ಈ ತಿಂಗಳ ನಾವು ಏನು ತಿನ್ಬೇಕು? ಹೌದಾ? ನಮಗೆ ಈ ತಿಂಗಳ ಮಾತ್ರ ರೇಷನ್ ನೋಡಿದ್ವಿ.
ಯಾವ ಕಾರಣಕ್ಕೆ ರದ್ದು ಮಾಡ್ರಿ?
ಹೋರಿ ಅಲ್ಲಿ
ಕಾರಣ ಅವ್ರೇನು ಇನ್ನೂ ಮಟ್ಟ ಏನು ಹೇಳಿಲ್ರಿ. ಯಾಕಂತಂದ್ರೆ ಬರೋದು 12 ಗಂಟೆ ಬರಾಕತ್ತಾರ ಸರ್ ಇವ್ರು.
ಹೋಗ್ರಿ ಆಫೀಸ್ಗೆ ಹೋಗಿ ಭೇಟಿ
ನಿಮ್ಮ ಆದಾಯ ಅದ್ರ ಸಂಬಂಧ ರದ್ದು ಮಾಡುವಂತ ಅಂತ ಏನ್ ಹೇಳಿಲ್ಲ. ಈಗ ನಾವ್ ಏನ್ ಮಾಡ್ಬೇಕ್ರಿ? ಈ ತಿಂಗಳ ನಾವ್ ಏನ್ ತಿನ್ಬೇಕು? ನಮಗೆ ಈ ತಿಂಗಳ ಮಾತ್ರ ರೇಷನ್ ಬೇಕಿಲ್ಲ ಅಂದ್ರೆ ನಾವು ಹೋರಾಟ ಮಾಡ್ತೀವಿ.
ಇನ್ನ ಆಮೇಲೆ ಇಲ್ಲಿ ಬಂದ್ರ ಅಂದ್ರೆ ಸಾವಿರಾರು ಮಂದಿ ಕೂಡ್ತಾರ. ಕುಡಿದ ಮೇಲೆ ನಾವು ರೋಡ್ ಬಂದ್ ಮಾಡಿ ಹೋರಾಟ ಮಾಡ್ಬೇಕಾಗತ್ತೆ ಅಷ್ಟೇ.
ನಮಗೇನಿದ್ರು ನಾವು BPL card ಇದ್ದಿದ್ದು
ಸರ್, 6,000 ಬಾಡಿಗೆ ಅದಾವ ಸರ್.
10ರಿಂದ 15,000 ರೂಪಾಯಿ ಹುಡುಗರು ಫೀಸ್ ಉಂಟಾವು ಸ್ಕೂಲಿನ. ಹೌದು.
ನಾವು ದುಡ್ಕೊಂಡ್ ತಿನ್ಬೇಕಾ ಏನು ಬರೀ ಅಲ್ಲಿ ಇಲ್ಲಿ ಇಲ್ಲಿ ಏನಾರ ಮಾಡೋದು ಅಡ್ಡಾಡ್ಬೇಕು ಸರ್?
ಹುಡುಗರು ಸಾಲಿ ಫೀಸ ಈ ನಮೂನೆ ಅದಾವ. ನಮ್ಮ ಡೊನೇಷನ್ ಏನಿಲ್ಲ, ಏನಿದ್ರು ಗ್ಯಾರಂಟಿ ಯೋಜನೆ ಎಲ್ಲ ಬಂದ್ ಮಾಡಿ.
ಅದ್ರ ಸಲುವಾಗಿ ಆಗೈತೆ.
ಅದ್ರ ಸಲುವಾಗಿ ಬೇಕು.
ಹೆಣ್ಮಕ್ಳು ಡಬಲ್ ತ್ರಿಬಲ್ ರೊಕ್ಕ ದುಡ್ಡು ಕೊಡುದು ತಗೊಂಡ್ ಹೋಗುದ್ರಿ.
ನಾವೇನ್ ಮಾಡ್ಬೇಕು?
ಏನ್ ಯೋಜನೆ ಆದ್ರು ಕೊಟ್ಟಿದ್ದು ಅದು.
ಸುಮ್ಮನೆ ಬಂದ್ ಮಾಡಿದ್ರ ಏನ್ ಮಾಡ್ಬೇಕು?
ಗ್ಯಾರಂಟಿ ಯೋಜನೆ ಬೇಡ ನಮಗೆ, ಬಂದ್ ಮಾಡಿಬಿಡಿ.
ಲೂಟಿ ಮಾಡಾಕ ನಿಂತಾರ ಒಟ್ನ್ಯಾಗ ಅವ್ರು ಪೂರಾ.
ಇನ್ನ 10 ಬೇರೆ ಅಂತ.
ಒಂದ್ ಯೋಜನೆ ಕೊಡುದು 10 10 ಕಡೆ ಎಲ್ಲಾ ಕಡೆ ಮಾಡಾಕ ಒಳ್ಳೇದ್ ಮಾಡಾಕ ಯಾರಿಗೂ ಬಂದಿಲ್ಲ ಅವ್ರು.
ಎಲೆಕ್ಷನ್ ಬಂದಾಗ ಎಷ್ಟು ಯಾವ ಬರ್ತಾರ
ಹೇಳುದು ಮತ್ತ್ ಸುಳ್ಳ ಖಾಲಿ ಮತ್ತೆ ಎಲ್ಲ 10.
ಎಲೆಕ್ಷನ್ ಕೈ ಕಾಲು ಬೀಳ್ತಾರ. ಹಾಂ, ಏನಾಗತ್ತೆ ಎಲೆಕ್ಷನ್ ಟೈಮಿಗೆ?
ಎಲೆಕ್ಷನ್ ಟೈಮ್ ಮನೆಗೆ ಬರ್ತಾರ ಅಂತ ಹೇಳ್ತಾರ ನಮ್ಮವ್ರು ಮತ್ತೆ.
ಮನಿಗ್ ಬರ್ತಾರ್ರಿ ಎಲೆಕ್ಷನ್ಗೆ, ಹಾಕ್ರಿ ಹಾಕ್ರಿ ಅಂತೇಳಿ.
ಅಧಿಕಾರಿಗೆ
Election ಏನು ಭಾರಿ
ಬಂದ್ ಕ್ಯಾಸ್ ಆಮೇಲೆ ಈಗ ಅದು ಬಂದ್ ಮಾಡ್ತೀನಿ, ಇದು ಬಂದ್ ಮಾಡ್ತೀನಿ, ಮತ್ತೆ ದುಡಿಬೇಕಾ ಏನು ಸುಮ್ ಕಟ್ಟಿಡ್ಬೇಕು ಸರ್ ಅಚ್ಚ ಗಿಚ್ಚ.
ಅಲ್ರಿ, BPL card ಎಷ್ಟು ಅನುಕೂಲ ಇತ್ತು ನಿಮಗೆ?
ಅನುಕೂಲ ಐತೆ ಸರ್, ಅನುಕೂಲ ಇದಕ್ಕೆ ಹೇಳಾಕುಂತೀವಿ ಸರ್. ನಾವು ನೇಕಾರ ಸರ್, ದುಡಿಬೇಕು, ಮನಿ ನಡಿಬೇಕು ಸರ್. ನಮ್ದೇನ್ 50-60 ಸಾವಿರ ಗಟ್ಲೆ ಪಗಾರ, 30,000 ಗಟ್ಲೆ ಪಗಾರ ಇಲ್ಲ ಸರ್.
ಒಂದ್ ನಗಳು.
ಕೂಡ ಸಾಕಷ್ಟು ಬಡ ಕಾರ್ಮಿಕರು ಮತ್ತು ಕೂಲಿ ಕಾರ್ಮಿಕರು ಸೇರಿದಂತೆ ಬಡ ವರ್ಗದ ಜನರ ರೇಷನ್ ಕಾರ್ಡ್ ರದ್ದಾಗಿದ್ದಾವೆ. ಹೀಗಾಗಿ ನಾವು ಆರ್ಥಿಕವಾಗಿ ಅಷ್ಟೊಂದು ಸದೃಢವಿಲ್ಲ. ಆದರೂ ಕೂಡ ನಮ್ಮ ರೇಷನ್ ಕಾರ್ಡ್ ಬಂದ್ ಮಾಡಿದ್ದಾರೆ, ರದ್ದು ಮಾಡಿದ್ದಾರೆ ಅಂತ ಹೇಳಿ ಸರ್, ನಿಮ್ಗೆ ಯಾಕೆ ರೇಷನ್ ಕಾರ್ಡ್ ರದ್ದು ಮಾಡಿದ್ರು?
ಯಾಕೆ ರದ್ದು ಮಾಡ್ಯಾರಂದ್ರೆ ನಮ್ಮದು ಇದನ್ನ 1,20,000 ರೂಪಾಯಿ ನೀವು 20 ವರ್ಷದಿಂದ ಜೈಪಕ್ಕೆ ಬಂದೀವಿ. ಈಗ ಹಾರ್ಟ್ ಆಪರೇಷನ್ ಆಗಿ ಬೇಯದ್ ಬಿಟ್ಟಿವಿ. ಈಗ ಸಿಟಿಗಾನೆ ಹ್ಯಾಂಗ ಉಪಯೋಗ ಮಾಡ್ಕೋತ ಅದ ರೇಷನ್ ಕಾರ್ಡಿಂದ ಆಹಾರ ಇದೆ. ಮಾಸಾಸನ ಶಂಕರ್ಗತಿ ಇಂದಿರಾ ಆಯುಷ್ಮಾನ್ ಇದು ಭಾಗ್ಯದೊಳಗೆ ಅದ್ರದ್ದು ಅಮೌಂಟಿಂದ ಜೀವನ ಅದು ಬಂದ್ ಆಗೈತಿ. ನಿಮ್ದು ಆದಾಯ ಜಾಸ್ತಿ ಐತೆ ಅಂದ್ರೆ ಆದಾಯ ಎಲ್ಲಿಂದ ಐತೆ ನಮ್ದು? ಆದಾಯ ಬೇಕಾ ಬೇಡ್ರಿ ಅವರು? ಆದಾಯ ಎಲ್ಲಿ ತರ್ಬೇಕು ನಮ್ದು?
ಎಲ್ಲಿಂದ ಆದಾಯ? ಎಷ್ಟು ತಿಂಗಳ ಎಷ್ಟಾಗಿತ್ತು ನಿಮ್ದು ಆದಾಯ?
ನಮ್ದು 5 ವರ್ಷದಿಂದ ಮಾಡ್ತೀವಿ. ಮೊನ್ನೆ ದುಡಿತೀವ, ಸತ್ತು ಮಾಡ್ತೀವಿ, ಸತ್ತು ಐತೆ.
ಈಗ ಯಾರ ಬಂದಿದ್ರ ಮನೆಗೆ ಚೆಕ್ ಮಾಡಕ?
ಯಾರ್ಯಾರು ಬಂದಿಲ್ರಿ. ಏಕಾಏಕಿ ಒಮ್ಮಿದ ಒಮ್ಮಿದ ಬಂದ್ ಮಾಡ್ಯಾರ್ರಿ ಇದನ್ನ. ಏನ್ ನಮಗೆ ತಿಳಿಸ್ಬೇಕ ಬೇಡ್ರಿ? ಏನೂ ತಿಳಿಸಿಲ್ಲ.
ಈಗ ಆಸ್ಪತ್ರೆಗೆ ಹೋಗಾಕ ಸಮಸ್ಯೆ ಆಗೈತೆ.
ಸಮಸ್ಯೆ ಹೌದ್ರಿ. ಆಸ್ಪತ್ರೆಗೆ ಎಲ್ಲಿ ಹೋಗ್ಬೇಕ್ರಿ? ಯಾರ ಕಡೆ ಹೋಗ್ಬೇಕು? ಏನಾರ ಸಮಸ್ಯೆ ಆತಂದ್ರೆ ಹಾರ್ಟ್ ಆಪರೇಷನ್ ಆಗಿ 12 ವರ್ಷ ಆಗೈತ್ರಿ. SDM ದವಾಖಾನ್ಯಾಗ ಇದೇ BPL card ಇದನ್ನ ಆಪರೇಷನ್ ಮಾಡಿಸ್ಕೊಂಡಿವಿ. ಮತ್ತೆ ಅವಾಗ ಇದ್ದಿದ್ದಿಲ್ಲ. ಈಗ ಒಮ್ಮಿದ ಬಂದು ಇದನ್ನ ಯಾಕೆ ಮಾಡಿ
ಆಗತ್ತ, ಇರ್ಲಿಕ್ಕಂದ್ರೆ ಇಲ್ಲ. ಅದಕ್ಕೆ ನೀವು ಸರಿಯಾಗಿ ಡಾಕ್ಯುಮೆಂಟ್ಸ್.
ನಮಗೆ ಮುಂದಿನ ಇದುವರೆಗೂ ಅವರ ನಮಗೆ ಮಾಡ್ಯಾರ. ಏನು
ಓಕೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.